ನಾನು ಇಲ್ಲಿಗೆ ಬಂದೆ. ಇಲ್ಲಿ ಬಂದು ನಾಲ್ಕು ವರ್ಷದಿಂದ ತುಂಬ ಒಳ್ಳೆಯದಾಗಿದೆ. ನಾನು ಮಾಡ್ತಾ ಕರೆಕ್ಟಾಗಿ ನನಗೆ ಹನ್ನೆರಡು ವಾರಕ್ಕೆ ನನ್ನ ಸಮಸ್ಯೆ ಎಲ್ಲ ಬಗೆಹರಿತು.
ಆ, ಇಲ್ಲಿ ಬಂದಿರೋ ಜನಗಳನ್ನ ನೋಡ್ಬಿಟ್ಟು ನಮಗೆ ಲೈಕ್ ಒಂಥರ ಪಾಸಿಟಿವ್ ಫೀಲ್ ಆಗ್ತಾ ಇದೆ. ಇಷ್ಟೊಂದ್ ಜನ ಬಂದಿದಾರಲ್ಲ, ಲೈಕ್ ಬರ್ತಾ ಇದ್ದಾರೆ ಇಷ್ಟೊಂದ್ ಜನ ಅಂತಂದ್ರೆ ಅಲ್ಲಿ ಏನೋ ಒಂದು ಆ, ಒಳ್ಳೇದಿದೆ ಅಂತಾನೆ ಎಲ್ಲ ಇಷ್ಟು ಜನ ಬರ್ತಾರೆ.
ಗುರು ಸಾರ್ವಭೌಮಂ ಗುರು ರಾಘವೇಂದ್ರಂ.
ಪೀಸ್ ಆದಂತಹ ಒಂದು ವಾತಾವರಣ ಇದೆ. ತುಂಬ ಮನಸ್ಸಿಗೆ ಒಂದು ಸಮಾಧಾನ ಸಿಗುವಂತಹ ಒಂದು ವಾತಾವರಣ ಈ ಜಾಗದಲ್ಲಿದೆ. ಈ ಜಾಗನ ವಿಶೇಷವಾಗಿ ನಾನು ಮ ಹೆಣ್ಣು ಮಕ್ಕಳುಗಳಿಗೆ ಸಜೆಸ್ಟ್ ಮಾಡ್ತೀನಿ.
ನಿವಾರಣ ಪರಮ ಪುನೀತಂ ಮಂತ್ರಾಕ್ಷತಿವರ ಸುಂದರ ಯತಿವರ ಕರುಣಿಸಿ ಕಾಯುವ ಪರಮ ಕೃಪಾಕರ ರಾಘವೇಂದ್ರಂ.
ನನ್ನ ಹೆಸರು ರೋಹಿಣಿ ಅಂತ ಹೇಳ್ಬಿಟ್ಟು. ನಾವು ಇಲ್ಲಿ ಚಿಕ್ಕಬಿದ್ರಕಲ್ ಜಿಂದಾಲ್ ಹತ್ರ ಇದ್ದೀವಿ, ಅಲ್ಲಿಂದ ಬಂದಿದ್ದೀವಿ. ನಾವು ಹಿಂಗೆ ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು. ತುಂಬ ಸಂತೋಷ ಆಗ್ತಾಯಿದೆ. ನಾವೊಂದು ಅಂದರೆ ಒಂದೇನೋ ಒಂದು ಅಂದ್ಕೊಂಡಿದ್ದೀವಿ, ಅದರಲ್ಲಿ ಅರ್ಧ ಕೆಲಸ ಆಗಿದೆ, ಇನ್ನೂ ಅರ್ಧ ಕೆಲಸ ಆಗಬೇಕು. ತುಂಬ ಖುಷಿ ಆಗ್ತಾಯಿದೆ ಆಗ್ತಾಯಿದೆ ನಮಗೆ ಅಂದ್ಕೊಂಬಂದಿರೋದು. ಈಗ ಹನ್ನೆರಡನೇ ವಾರ ಬಂದಿದ್ದೀವಿ ನಾವು, ಪ್ರತಿ ವಾರ ಬಂದು ಹೋಗ್ತೀವಿ.
ಹೆಂಗನ್ಸುತ್ತಮ್ಮ ಕಾಯಿ ಕಟ್ಟಿದ್ದೀರ ಬಂದು?
ಕಾಯಿ ಕಟ್ಟಿ ಅದೇ ನಾವು ಅರ್ಧ ಕೆಲಸ ಆಗಿದೆ, ಇನ್ನೂ ಅರ್ಧ ಆಗಬೇಕು ಪೂರ್ತಿ. ಇಪ್ಪತ್ತೊಂದು ವಾರ ಮಾಡೋಕೆ ಹೇಳಿದ್ದಾರೆ, ಇನ್ನು ಇದೆ ಹನ್ನೆರಡು ವಾರ ಆಗಿದೆ ನಮಗೆ.
ರಾಯರ ಬಗ್ಗೆ ಮಾತಾಡ್ಬೇಕಾದ್ರೆ ಏನ್ ಅನ್ಸುತ್ತೆ?
ನಾವು ಫಸ್ಟ್ ಎಲ್ಲ ನನಗೆ ಅಷ್ಟು ಇದು ಇರಲಿಲ್ಲ, ಆಮೇಲೆ ಆಮೇಲೆ ನಂಬಿಕೆ ಬಂದು ನಾನು ತುಂಬ ವಾರ ವಾರ ಅಂದರೆ ತುಂಬ ಇದು ಮಾಡ್ತೀನಿ. ಮನೇಲೂ ಕೂಡ ಅಷ್ಟೇ, ನಾನು ಎಷ್ಟು ನಂಬಿಕೆಯಿಂದ ಇದು ಮಾಡಿದ್ದೀನಿ ಆ ಥರ.
ಹೊಸದಾಗಿ ಬರೋದು ಭಕ್ತಾದಿಗಳು ಏನೇ ಬಯಸ್ತಾರೆ?
ಭಕ್ತಾದಿಗಳಂದರೆ ಇಲ್ಲಿ ಜಾಗ ಸ್ವಲ್ಪ ಜಾಗ ಕಡಿಮೆ ಇದೆ, ಅವರೇ ಅರ್ಥ ಮಾಡ್ಕೊಂಡು ಒಂದು ಸ್ವಲ್ಪ ಜಾಗ ಇನ್ನೊಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ನಂಬಿಕೆ ಇದೆ, ನಂಬಿಕೆ ಇಟ್ಕೊಂಡು ಬರಬೇಕು. ನಾವು ಸುಮ್ಮನೆ ಬಂದ್ವಿ ಹೋದ್ವಿ ಅಂತ ಇರಬಾರ್ದು. ನಂಬಿಕೆ ಇಟ್ಕೊಂಡು ನಾವು ಎಷ್ಟು ಭಕ್ತಿಯಿಂದ ಬರ್ತೀವೋ ಅದು ನಮ್ಗೆ ಕೆಲಸ ಆಗುತ್ತೆ ನಮಗೆ.
ರಾಧಾ ಅಂತ. ನಾನು ಮೈಸೂರು ರೋಡು ಸ್ಯಾಟಲೈಟ್ ಇದೆಯಲ್ವ, ಕೆ ಬಿ ನಗರ್, ಅಲ್ಲಿಂದ ಬರ್ತಾ ಇದ್ದೀನಿ. ಸುಮಾರು ಒಂದು ನಾಲ್ಕು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ. ಹೀಗೆ ನನ್ನ ಫ್ರೆಂಡ್ ಬರ್ತಾಯಿದ್ರು. ಸೊ ಅವ್ರ ಮುಖಾಂತರ ನಾನು ಇಲ್ಲಿಗೆ ಬಂದೆ. ಇಲ್ಲಿ ಬಂದು ನಾಲ್ಕು ವರ್ಷದಿಂದ ತುಂಬ ಒಳ್ಳೆಯದಾಗಿದೆ. ನಾನು ಫಸ್ಟ್ ಬಂದಾಗ ಒಂದು ಸಮಸ್ಯೆಯಿಂದನೇ ಬಂದೆ. ಇಲ್ಲಿ ನರಸಿಂಹಾಚಾರ್ಯವರು ಗುರುಗಳಿದ್ದಾರಲ್ಲ, ಅವರು ಇಪ್ಪತ್ತೊಂದು ವಾರ ನೀವು ಮಾಡಬೇಕು, ಕಾಯಿ ಸಂಕಲ್ಪ ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂತ ಒಪ್ಕೊಂಡೆ. ಆಮೇಲೆ ನಾನು ಹೇಳ್ದೆ, ಇಲ್ಲ ಈ ಥರ ಯಾವುದೋ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿ, ನೀವು ಇಪ್ಪತ್ತೊಂದು ವಾರ ಮಾಡಿ, ಇಪ್ಪತ್ತೊಂದು ವಾರದಲ್ಲಿ ಕರೆಕ್ಟಾಗಿ ನಿಮ್ಗೆ ಹನ್ನೆರಡು ಇಲ್ಲ ಹದಿನಾಲ್ಕು ವಾರದೊಳಗಡೆ ನಿಮ್ಗೆ ಕಂಪ್ಲೀಟ್ ಆಗೋ ಸಮಸ್ಯೆಗಳಂತ ಹೇಳಿದರು. ನಾನು ಮಾಡ್ತಾ ಕರೆಕ್ಟಾಗಿ ನನಗೆ ಹನ್ನೆರಡು ವಾರಕ್ಕೆ ನನ್ನ ಸಮಸ್ಯೆ ಎಲ್ಲ ಬಗೆಹರಿತು.
ಅದರಿಂದ ನನಗೆ ತುಂಬ ಒಳ್ಳೆಯದಾಯಿತು. ಅದು ನೆಕ್ಸ್ಟು ಮತ್ತೆ ಕಾಯಿ ಸಂಕಲ್ಪ ಮಾಡಿದ್ದೀನಿ. ಇವತ್ತಿಗೆ ಇಪ್ಪತ್ತನೇ ವಾರ, ಇನ್ನೊಂದು ವಾರ ಇದೆ. ಅದು ಅಷ್ಟೇ ನನಗೆ ತುಂಬ ಒಳ್ಳೆಯದಾಗಿದೆ. ನನಗೆ ತುಂಬ ಜನ ಸ್ನೇಹಿತಿದ್ದಾರೆ, ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಬಂದು ಇಲ್ಲಿ ತೋರಿಸಿದ್ದೀನಿ. ಇವ್ರ ಹೆಸರು ಕೃಷ್ಣವೇಣಿ ಅಂತ, ನಮ್ಮ ಚಿಕ್ಕಮ್ಮವರು. ಇವರು ಸಹ ಈಗೊಂದು ಹದಿನೈದು ವಾರದಿಂದ ಬರ್ತಾ ಇದ್ದಾರೆ. ಇವ್ರಿಗೂ ತುಂಬ ಒಳ್ಳೆಯದಾಗಿದೆ. ಇಲ್ಲಿ ಬರೋ ಭಕ್ತಾದಿಗಳು ಎಲ್ಲರಿಗೂ ಒಳ್ಳೇದಾಗೇ ಆಗುತ್ತೆ. ಯಾರು ಇಲ್ಲಿ ಬಂದವ್ರಿಗೆ ನನಗೆ ಈ ಥರ ಆಗಿದೆ, ಆ ಥರ ಆಗಿದೆ ಅಂತ ಯಾರೂ ಹೇಳಲ್ಲ, ಎಲ್ಲ ಒಳ್ಳೇದಾಗಿದೆ ಅಂತಲೇ ಹೇಳ್ತಾರೆ. ಧನ್ಯವಾದಗಳು.
ರಾಯರ ರಾಯರ ಬಗ್ಗೆ ಹೇಳ್ಬೇಕಾದ್ರೆ ಏನಾದ್ರು ಒಂದೆರಡು ಮಾತಾಡ.
ರಾಯರ ಬಗ್ಗೆ ಅಂತಂದರೆ ತುಂಬ, ನಾನು ಈಗಿಂದಲ್ಲ, ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದನೂ ನಾನು ಮಠಕ್ಕೆ ಹೋಗ್ತೀನಿ. ನಂದು ಪ್ರಾಪರ್ ಹಾಸನ್ನು, ನಾನು ಅಲ್ಲಿಂದನೂ ನನ್ನ ಮಠಕ್ಕೆ ಹೋಗೋ ಅಭ್ಯಾಸ ಇದೆ. ಹಾಗಾಗಿ ಪ್ರತಿ ಗುರುವಾರನೂ ನಾನು ಮಠಕ್ಕೆ ಹೋಗ್ತೀನಿ. ನಾನು ಅವತ್ತಿನ ದಿನ ರಾಯರಿಗೆ ದೇವಸ್ಥಾನಕ್ಕೆ ಹೋಗಿ ನಾನು ಮುಂದಿನ ಕೆಲಸನೇ ಮಾಡೋದು. ನನ್ನ ವ್ಯಾನಿಟಿಲಿ ಎಲ್ಲೋದ್ರೂ ಮಂತ್ರಾಕ್ಷತೆ ಇದ್ದೇ ಇರುತ್ತೆ. ನಾನು ಗುರುವಾರ ಹೊತ್ತು ನನ್ನ ಮಂತ್ರಾಕ್ಷತೆ ಮತ್ತು ನಾ ರಾಯರ ಮಠಕ್ಕೆ ಪ್ರತಿಯೊಂದೂ ನನಗೆ ಅಭ್ಯಾಸ ಇದೆ. ಮತ್ತು ಇಲ್ಲಿಗೆ ಅಂತಂದರೆ ತುಂಬ ಮಿರಾಕಲ್ ಇದೆ. ಇಲ್ಲಿ ಒಂದು ವಾರ ಮಿಸ್ ಆಯಿತು ಅಂದರೆ ಏನೋ ಮಿಸ್ ಆಯಿತು ಅನ್ನೋ ಥರ ಇರುತ್ತೆ. ಪ್ರತಿ ವಾರನೂ ಬರ್ತಾ ಇರ್ತೀನಿ ನಾನು ಇಲ್ಲಿಗೆ. ಮಂತ್ರಾಕ್ಷತೆ ಗುರು ಗುರುಗಳು ರಾಯರು ಅದು ಮಂತ್ರಾಕ್ಷತೆ ಅದು ದೇವ್ರದ್ದು ಒಂದು ಪವಾಡನೇ ಇದೆ. ಆ ಮಂತ್ರಾಕ್ಷತೆ ಇಟ್ಕೊಂಡು ಏನೇ ಕೆಲ್ಸಕ್ಕೆ ಹೋದ್ರೂ ಆ ಕೆಲಸ ಅಂತೂ ನೆರವೇರುತ್ತೆ. ಆ ಕೆಲಸ ಆಗಲ್ಲ ಅಂತೆಲ್ಲ, ಯಾವುದೇ ಒಂದು ಕ್ರಿಟಿಕಲ್ ಇದ್ರೂ ಆ ಕೆಲಸ ಆಯ್ತು. ನನ್ನ ತಲೆ ಮೇಲೆ ಯಾವಾಗಲೂ ಮಂತ್ರಾಕ್ಷತೆ ಗುರು ಗುರುವಾರ ನಾನು ಹಾಕೇ ಇರ್ತೀನಿ. ಆಮೇಲೆ ಪ್ರತಿಯೊಂದು ಬೆಳಗ್ಗೆ ಹೊತ್ತು ನಾನು ದೇವಸ್ಥಾನಗಳು ಹೋದ್ರೂ ಮಂತ್ರಾಕ್ಷತೆ ಹಾಕೊಂಡು ಹೋಗ್ತಿರ್ತೀನಿ. ತುಂಬ ಒಳ್ಳೆಯ ಇದಾಗಿದೆ.
ನಮಸ್ತೆ, ನನ್ನ ಹೆಸರು ರೂಪಾ ಅಂತೇಳಿ. ಯಶವಂತಪುರ ಕ್ಷೇತ್ರದ ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿ ಬಿ ಜೆ ಪಿ ಪರವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೆ ನನ್ನದೇ ಆದಂತಹ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಜನಸೇವೆ ಅನ್ನುವಂಥದ್ದು ಲಾಸ್ಟ್ ಮಂತ್ ಓಪನ್ ಮಾಡಿದ್ದೀನಿ. ಈ ಕ್ಷೇತ್ರದ ಹೆಸರು, ನಾನು ಇವಾಗ ಇರೋ ಅಂತಹ ಕ್ಷೇತ್ರದ ಹೆಸರು ಶ್ರೀ ಕ್ಷೇತ್ರ honnava mantralaya ಅಂತೇಳಿ. ಇದಿರೋ ಅಂಥದ್ದು ಮಾಗಡಿ ರೋಡ್, ತಾವರೆಕೆರೆ ರೋಡಲ್ಲಿ ಹೊನ್ನಗನಹಟ್ಟಿ ಅಂತ ಒಂದು ಊರು ಬರುತ್ತೆ. ಆ ಊರಿಂದ ಸುಮಾರು ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿ ಈ ಒಂದು ದೇವಸ್ಥಾನ ಇದೆ. ನಾನು ಇಲ್ಲಿಗೆ ಬರೋದಕ್ಕೆ ಸ್ಟಾರ್ಟ್ ಮಾಡಿ ಸುಮಾರು ಹದಿಮೂರು ಹದಿನಾಲ್ಕನೇ ವಾರ ಆಯ್ ಆಯಿತು. ನಾನು ಬಿಡುವಿನ ಸಮಯದಲ್ಲೆಲ್ಲ ಈ ಒಂದು ಭಗವಂತನ ಸನ್ನಿಧಾನಕ್ಕೆ ಬಂದು ಒಂದು ನನ್ನ ಕೈಲಿ ಏನು ಸೇವೆ ಮಾಡೋಕ್ಕಾಗೋಂಥದ್ದು ಸೇವೆಗಳನ್ನ ಮಾಡಿ, ಒಂದು ಸ್ವಚ್ಛತೆ ಇರ್ಬೋದು ಅಥವಾ ಈ ಥರ ಸಂಕಲ್ಪಕ್ಕೆ ಜೋಡಿಸ್ಕೊಡೋವಂಥದ್ದು, ತುಪ್ಪದ ದೀಪ ಹಾಕುವಂಥದ್ದು, ಇಂಥದ್ದನ್ನು ಮಾಡ್ತಾಯಿದ್ದೀನಿ. ಈ ಕ್ಷೇತ್ರದ ವಿಶೇಷತೆ ಏನಂದರೆ ಇಲ್ಲಿ ಒಂದು ಪೀಸ್ ಆದಂತಹ ಒಂದು ವಾತಾವರಣ ಇದೆ. ತುಂಬ ಮನಸ್ಸಿಗೆ ಒಂದು ಸಮಾಧಾನ ಸಿಗುವಂತಹ ಒಂದು ವಾತಾವರಣ ಈ ಜಾಗದಲ್ಲಿದೆ. ಈ ಜಾಗನ ವಿಶೇಷವಾಗಿ ನಾನು ಮ ಹೆಣ್ಣು ಮಕ್ಳುಗಳಿಗೆ ಸಜೆಸ್ಟ್ ಮಾಡ್ತೀನಿ. ಕಾರಣ ಏನಂದರೆ, ನಮಗೆ ಹೆಣ್ಮಕ್ಳುಗಳಿಗೆ ಮದುವೆ ಆದಮೇಲೆ ನಮ್ಮದೇ ಆದಂಥ ಟೆನ್ಷನ್ಸು, ಗಂಡ, ಮನೆ, ಮಕ್ಕಳು, ಸಂಸಾರ ಅನ್ನೋವಂಥದ್ದು ತುಂಬ ಟೆನ್ಷನ್ಸ್ ಜಾಸ್ತಿ ಇರುತ್ತೆ. ಹೊರಗಡೆ ಕೆಲಸ ಮಾಡೋ ಹೆಣ್ಮಕ್ಳಿಗಿನ್ನೂ ಜಾಸ್ತಿ ಮನೇಲಿರುವಂತಹ ಹೆಣ್ಮಕ್ಳುಗಳಿಗೆ ಪ್ರೆಷರ್ ಜಾಸ್ತಿ ಇರುತ್ತೆ. ಸೊ ಅಂಥ ಹೆಣ್ಮಕ್ಳುಗಳು ಒಂದು ಸ್ವಲ್ಪ ಬಿಡುವು ಮಾಡಿಕೊಂಡು ಈ ಒಂದು ಸನ್ನಿಧಾನಕ್ಕೆ, ಈ ಒಂದು ರಾಯರ ಸನ್ನಿಧಾನಕ್ಕೆ ನೀವು ಬಂದು ಹೋದರೆ, ಒಂದು ಸ್ವಲ್ಪ ಹೊತ್ತು ಬಂದು ಒಂದು ಅರ್ಧ ಗಂಟೆ ನೀವು ಒಂದು ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಕುತ್ಕೊಂಡು ಧ್ಯಾನ ಮಾಡೋದ್ರೆ ನಿಮಗೆ ಎಷ್ಟೋ ಸಮಾಧಾನ ಸಿಗುತ್ತೆ. ಆಮೇಲೆ ತುಂಬ ಈಗ ನಾವು ನೋಡ್ತಾ ಇರೋವಂಥದ್ದು ನಮ್ಮ ಜನಸಾಮಾನ್ಯರು ಏನಂದರೆ ಡಿಪ್ರೆಷನ್ಗೆ ಹೋಗುವಂಥದ್ದು ತುಂಬ ಈಗಿನ ದಿನಗಳು ನಾವು ನೋಡ್ತಾ ಇರೋದು. ಆ ಡಿಪ್ರೆಷನ್ ಅಂತ ಅನ್ನೋವಂಥದ್ದು ಏಂತಕ್ಕೆ ಬರುತ್ತೆ ಅಂದರೆ ವರ್ಕ್ ಲೋಡ್ ಜಾಸ್ತಿ ಆಗಿರುತ್ತೆ, ಮತ್ತು ನಾನು ಒಂಟಿ ಅನ್ನೋವಂತಹ ಎಲ್ಲರೂ ಸುತ್ತ ನಮ್ಮ ಸುತ್ತ ಜನಗಳು ಯಾರೇ ಇದ್ದರು, ನಮ್ಮ ರಿಲೇಷನ್ಸ್ ಇರ್ಬೋದು, ನಮ್ಮ ಫ್ಯಾಮಿಲಿ ಇದ್ರೂ ನಮಗೆ ಎಲ್ಲೋ ಒಂದು ಒಂಟಿ ಅನ್ನೋ ಒಂದು ಫೀಲ್ ಬರುತ್ತೆ. ಆ ಆ ಕಾರಣದಿಂದ ನಾವು ಡಿಪ್ರೆಷನ್ಗೆ ಹೋಗುವಂಥದ್ದನ್ನ ನೋಡ್ತಾ ಇದ್ದೀವಿ. ನೀವು ಯಾರು ಆ ಮನಸ್ಥಿತಿ ಇರೋ ಅಂಥವ್ರು ಒಂದು ಒಂದ್ಸಲಿ ಈ ಸನ್ನಿಧಾನಕ್ಕೆ ಬಂದು ರಾಯರ ಒಂದು ದರ್ಶನ ಮಾಡಿದ್ರೆ ನಿಮಗೆ ಎಷ್ಟೋ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಮತ್ತು ನಿಮಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒಂದು ಧೈರ್ಯ ಬರೋ ಅಂಥದ್ದು ಈ ಜಾಗದಲ್ಲಿ ಸಿಗುತ್ತೆ. ನನಗೆ ಆಗಿರೋಂತಹ ಅನುಭವ ಏನಂದರೆ, ನಾನು ಹದಿಮೂರು ಹದಿನಾಲ್ಕನೇ ವಾರ ಬರ್ತಾ ಬರೋವಾಗ ನನಗೆ ಎಷ್ಟು ಖುಷಿ ಇರುತ್ತೆ ಈ ಒಂದು ಜಾಗಕ್ಕೆ ಬರಬೇಕು ಅಂದರೆ. ಇಲ್ಲಿಗೆ ಬಂದ ಮೇಲೆ ನಾನು ನನ್ನ ಫೋನ್ನ ಸೈಲೆಂಟ್ ಮೋಡ್ಗೆ ಹಾಕೊತೀನಿ, ಯಾವ್ದು ಯಾವುದೇ ತರಹ ಕಾಲ್ಸ್ ಪಿಕ್ ಮಾಡೋದಾಗಲಿ ನೋಡೋದಾಗಲಿ ಮಾಡಲ್ಲ. ಇಲ್ಲಿಗೆ ಬಂದ ಮೇಲೆ ಇಲ್ಲಿ ಸೇವೆ ಮಾಡಿಕೊಂಡು ನನ್ನನ್ನು ನಾನೇ ಮರಿತೀನಿ, ಅಷ್ಟು ನೆಮ್ಮದಿ ಸಿಗುವಂತಹ ಈ ಈ ಒಂದು ಜಾಗಕ್ಕೆ ಇನ್ನು ಯಾರ್ಯಾರು ಈ ಒಂದು ಜಾಗಕ್ಕೆ ಇನ್ನೂ ಭೇಟಿ ಕೊಟ್ಟಿಲ್ಲ, ದಯವಿಟ್ಟು ಒಂದ್ಸಲಿ ಬಂದೋಗಿ. ಮೆಜೆಸ್ಟಿಕ್ಕಿಂದ ಬರೋವಂಥವ್ರು ತಾವರೆಕೆರೆ ಬಸ್ಸಲ್ಲಿ ಬಂದರೆ ಹೊನ್ನಗನಹಟ್ಟಿ ಬಸ್ ಸ್ಟಾಪ್ ಅಂತ, ಆ ಬಸ್ ಸ್ಟಾಪಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಎರಡು ಕಿಲೋಮೀಟ್ರ್ ಆಟೋ ವ್ಯವಸ್ಥೆ ಇರುತ್ತೆ. ದೇವಸ್ಥಾನ ದಿನ ಅಂದರೆ ಏಳು ದಿನಗಳಲ್ಲಿ ಸೋಮವಾರದಿಂದ ಭಾನುವಾರದವರೆಗೂ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಓಪನ್ ಇರುವಂಥದ್ದು ಇರುತ್ತೆ. ಇಲ್ಲಿ ಗುರುಗಳು ಇರ್ತಾರೆ. ನಮ್ಮ ಸಮಸ್ಯೆಗಳು ಏನಂತ ಹೇಳಿದ್ರೆ ಅವರು ಸಂಕಲ್ಪ ಮಾಡಿಸಿ ಈ ಥರ ಕಾಯಿ ಸಂಕಲ್ಪ ಮಾಡಿಸಿ ಇಲ್ಲಿ ಕಟ್ಟುವಂತಹ ಒಂದು ವ್ಯವಸ್ಥೆ ಇರುತ್ತೆ. ಎಷ್ಟು ವಾರಗಳು ಮಾಡಬೇಕು ಅನ್ನೋವಂಥದ್ದನ್ನು ಗುರುಗಳು ಹೇಳ್ತಾರೆ. ನಾನು ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಸಂಕಲ್ಪಕ್ಕೆ ಇಲ್ಲಿ ಒಂದು ಚಿಕ್ಕ ಪುಟ್ಟ ಏನಾದರೂ ಸೇವೆ ಮಾಡಿಕೊಡ್ತೀನಿ. ಎಷ್ಟೋ ಜನ ಸಂಕಲ್ಪ ಮಾಡಿಸಿ ಕಾಯಿ ಕಟ್ಟು ಹೋಗಿರೋರು ಬಂದು ಒಂದೆರಡು ವಾರ ಮೂರು ವಾರ ಆದಮೇಲೆ ತುಂಬ ಸಂತೋಷವಾಗಿ ಹೇಳೋಗಿದ್ದಾರೆ, ಮೇಡಮ್ ನಮ್ಗೆ ಏನೋ ಒಂದು ಚಿಕ್ಕ ಪುಟ್ಟ ಕೆಲಸಗಳು ಏನು ಅನ್ಕೊತಾ ಇದ್ವಿ ಅದು ಆಗಿದೆ ಅನ್ನೋವಂಥದ್ದು ಒಂದು ಹೇಳಿದ್ದಾರೆ. ನೀವೇ ಎಲ್ಲರೂ ನೋಡ್ಬೋದು, ಒಂದು ಭಗವಂತನ ದೃಷ್ಟಿ ಇಟ್ಟು ನೋಡಿದ್ರೆ ಅಲ್ಲಿ ಏನೋ ಒಂದು ತೇಜಸ್ಸಿದೆ, ಅಲ್ಲಿ ಆ ಜಾಗದಲ್ಲಿ ಏನೋ ಒಂದು ತೇಜಸ್ಸು ಶಕ್ತಿ ಇದೆ. ಹಾಗಾಗಿ ಇನ್ನೂ ಯಾರ್ಯಾರು ಈ ಈ ಕ್ಷೇತ್ರಕ್ಕೆ ಬಂದಿಲ್ಲ, ದಯವಿಟ್ಟು ಒಂದ್ಸಲಿ ಈ ಜಾಗಕ್ಕೆ ಒಂದು ಭೇಟಿ ನೀಡಿ ಹೋಗ್ಬೇಕಂತ ಕೇಳ್ಕೊತೀನಿ.
ಹಾಸನ ಹತ್ರ ಸಕಲೇಶ್ಪುರ ಅಂತ, ಬಾಳುಪೇಟೆ ಅಂತ. ಸೊ ಅಲ್ಲಿಂದ ಬಂದಿರೋದು ನಾವು. ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ವಿ. ಎಲ್ಲಾರು ಇಲ್ಲಿ ಬಂದು ಒಳ್ಳೇದಾಗಿದೆ, ಕಾಯಿ ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ಟೋದ್ರೆ ಒಳ್ಳೇದಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಸೊ ಅದನ್ನೆಲ್ಲ ನೋಡಿ ನಾವು ಒಂದ್ಸಲ ಹೋಗೋಣ, ನೋಡೋಣ, ಭೇಟಿ ನೀಡೋಣ ಅಂತ ಹೇಳಿ ಫಸ್ಟ್ ಟೈಮ್ ಬಂದಿದೀವಿ. ಆ ಇಲ್ಲಿ ಬಂದಿರೋ ಜನಗಳನ್ನ ನೋಡ್ಬಿಟ್ಟು ನಮಗೆ ಲೈಕ್ ಒಂಥರ ಪಾಸಿಟಿವ್ ಫೀಲ್ ಆಗ್ತಾ ಇದೆ. ಇಷ್ಟೊಂದ್ ಜನ ಬಂದಿದಾರಲ್ಲ, ಲೈಕ್ ಬರ್ತಾ ಇದಾರೆ ಇಷ್ಟೊಂದ್ ಜನ ಅಂತಂದ್ರೆ ಅಲ್ಲಿ ಏನೋ ಒಂದು ಆ ಒಳ್ಳೇದಿದೆ ಅಂತಾನೆ ಎಲ್ಲ ಇಷ್ಟ್ ಜನ ಬರ್ತಾರೆ. ಸೊ ಖುಷಿಯಿಂದ ನಾನು ಸಂಕಲ್ಪ ಮಾಡ್ಕೊಂಡಿದ್ದೀನಿ, ಟ್ವೆಂಟಿ ಒನ್ ವೀಕ್ಸ್ ಬರಕ್ ಹೇಳಿ, ಅಂದ್ರೆ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡ್ಬೇಕು ಅಂತ ಹೇಳಿದಾರೆ, ಆರತಿ ತುಪ್ಪದ ಆರತಿ ಮಾಡ್ಬೇಕು ಅಂತ ಹೇಳಿ. ಇದು ಫಸ್ಟ್ ಟೈಮ್. ಆ ಇನ್ನ ಅಂದ್ರೆ ನಮ್ದು ದೂರ ದೂರದಿಂದ ಬರ್ಬೇಕಲ್ಲ ಅಂತ ಹೇಳಿ ಇನ್ನ ತ್ರೀ ಟೈಮ್ಸ್ ಬರೋದಕ್ಕೆ ಅಂತ ಹೇಳಿದ್ದಾರೆ. ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ರಾಯರ್ನ ನಂಬಿದೀವಿ, ಒಳ್ಳೇದಾಗತ್ತೆ ಅಂತ ಬರ್ತಾ ಇದ್ದೀವಿ. Thank you.